ನಾವಿವತ್ತು ನಮ್ಮ ಮಗನ ಡೆಂಗು ಬಂದಿದೆ ಅಂತ ಅಡ್ಮಿಟ್ ಮಾಡಿದರೆ, ಆದರೆ ಇವ್ನು ನೋಡಿದರೆ ನನ್ನ ಮಗಳಿಗೆ ನೋವಾದರೂ ಕೂಡ ನಾನು ಮಾತ್ರ ಫೋನ್ ನೋಡೋದು ಬಿಡಲ್ಲ ಅಂತ ಹೆಂಗೆ ನೋಡ್ತಾ ಇದ್ದಾನೆ ನೋಡ್ರಿ. ಆಯ್ತು ಬಿಡು ಅನ್ಕೊಂಡು ನಾನು ಹೋಗ್ಲಿ ಪಾಪ ಆರಾಮಿಲ್ಲ ಅಂತ ನಾನು ಕೂಡ ಸುಮ್ಮನೆ ಬಿಟ್ಟುಬಿಟ್ಟೆ. ಆದರೆ ಇವನು ಇದೇ ಚಿಕ್ಕ ಚಾನ್ಸು ಮತ್ತೆ ನಮ್ಮ ಮನೆ ನೋಡೋಕೆ ಬಿಡಲ್ಲ ಅಂತ ಹಂಗೆ ನೋಡ್ತಾನೇ ಇದ್ದ. ನಾವು ಕೂಡ ಹೋಗ್ಲಿ ಬಿಡು ಅಂತ ಆರಾಮಿಲ್ಲ ಅಂತ ಸುಮ್ಮನೆ ಆದ್ವಿ. ಆದರೆ ಇನ್ನೊಂದು ನಿಮಗೆ ಹೇಳ್ಬೇಕು, ಇಲ್ಲಿ ನೀವು ಯಾರಾದ್ರೂ ಅಡ್ಮಿಟ್ ಆದ್ರೆಗಿನ ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಇಲ್ಲಿ ಈ ವಿಷಯ ಇನ್ನು ಯಾರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ನೋಡ್ತಾ ಇದ್ದಾರೆ ನೋಡ್ರಿ, ಆಯುಷ್ಮಾನ್ ಭಾರತ್ ಆರೋಗ್ಯ Karnataka ಯೋಜನೆಯಿಂದ ನಿಮಗೊಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ತಗೊಂಡೋಗಿ ನೀವು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಕೊಟ್ಟರೆ ಈ ರೀತಿ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಒಂದು ಚೀಟಿ ಕೊಡ್ತಾರೆ. ಈ ಚೀಟಿ ನಿಮಗೆ ಬಿಲ್ಲಿಗೆ ಎಲ್ಲ ಅನುಕೂಲ ಆಗುತ್ತೆ, ಎಲ್ಲ ಫ್ರೀ ಆಗಿರುತ್ತೆ. ನಿಮಗೆ ಒಂದು ಬ್ಲಡ್ ಚೆಕಪ್ ಆಗಲಿ, ಎಕ್ಸ್ರೇ ಆಗಲಿ, ಸ್ಕ್ಯಾನಿಂಗ್ ಆಗಲಿ ಎಲ್ಲ ಫ್ರೀ ಆಗಿ ಬರ್ತಾರೆ, ಫ್ರೀ ಆಗಿ ಮಾಡ್ತಾರೆ. ಬಟ್ ಈಗ ಇಲ್ಲಿ ಹಿಂದೆ ನೋಡ್ರಿ, ನೀವು ಏನೇನು ಚೆಕ್ ಮಾಡ್ಸಿರ್ತೀರಲ್ಲ ಆ ಬಿಲ್ಲೆಲ್ಲ ಹಿಂಗೆ ಬರ್ತಾರೆ. ಅಲ್ಲಿ ಅಡ್ಮಿಟ್ ಆಗಿರೋರು ಈ ವಿಷಯನ ಯಾರಿಗೂ ಗೊತ್ತಿಲ್ಲ. ಪ್ಲೀಸ್ ಶೇರ್ ಮಾಡಿ, ಈ ವಿಷಯ ಎಲ್ಲರಿಗೂ ಗೊತ್ತಾಗಲಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
It's a rockstar, the rockstar, mother superstar.